ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case murder case book ಮಾಡಬೇಕು. ಆ ಎಂ ಎಲ್ ಎನ ಕೂಡಲೇ ಬಂಧಿಸ್ಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಕ್ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು
ಸಿಂಪತಿ ಗಿಟ್ಟಿಸ್ಕೊತಿದ್ದೀರ ಅನ್ಸುತ್ತೆ ತಾವು ಜಮೀರ್ ಅಹಮದ್.
ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case murder case book ಮಾಡಬೇಕು. ಆ ಎಂ ಎಲ್ ಎನ ಕೂಡಲೇ ಬಂಧಿಸ್ಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಕ್ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು
ಸಿಂಪತಿ ಗಿಟ್ಟಿಸ್ಕೊತಿದ್ದೀರ ಅನ್ಸುತ್ತೆ ತಾವು ಜಮೀರ್ ಅಹಮದ್.
ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case murder case book ಮಾಡಬೇಕು. ಆ ಎಂ ಎಲ್ ಎನ ಕೂಡಲೇ ಬಂಧಿಸ್ಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಕ್ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು
ಸಿಂಪತಿ ಗಿಟ್ಟಿಸ್ಕೊತಿದ್ದೀರ ಅನ್ಸುತ್ತೆ ತಾವು ಜಮೀರ್ ಅಹಮದ್.
ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case murder case book ಮಾಡಬೇಕು. ಆ ಎಂ ಎಲ್ ಎನ ಕೂಡಲೇ ಬಂಧಿಸ್ಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಕ್ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು
ಸಿಂಪತಿ ಗಿಟ್ಟಿಸ್ಕೊತಿದ್ದೀರ ಅನ್ಸುತ್ತೆ ತಾವು ಜಮೀರ್ ಅಹಮದ್.
ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case ಮರ್ಡರ್ ಕೇಸ್ ಬುಕ್ ಮಾಡಬೇಕು, ಆ ಎಂ ಎಲ್ ಎನ ಕೂಡಲೇ ಬಂಧಿಸಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಗೆ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡ್ದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು. ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು
ಸಿಂಪತಿ ಗಿಟ್ಟಿಸ್ಕೊತಿದ್ದಾರೆ ಸರ್ ತಾವು ಜಮೀರ್ ಅಹಮದ್.
ಔಟಿದ್ದಾನೆ, ಗೊತ್ತಿಲ್ದಿರ ಸತ್ತು ಔಟಿದ್ದಾನೆ, ಗೊತ್ತಿಲ್ದಿರ ಮಿಸ್ಫೈರ್ ಔಟ್ ಇದೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆ? ನಾಳೆ ಏನ್ ಹೇಳ್ತಾರೆ? ಇವತ್ತೇ ಹೇಳಿದ್ದೀನಿ ನಾನು ಅದಕ್ಕೆ, ಹಂಗೆಲ್ಲ ಹೇಳ್ಬಾರ್ದು. ಗುಂಡಾರಿದೆ, ಸತ್ತಿದ್ದಾನೆ, murder case murder case book ಮಾಡಬೇಕು, ಆ ಎಂ ಎಲ್ ಎನ ಕೂಡಲೇ ಬಂಧಿಸಬೇಕು. ಹೆಂಗೆ ಅವ್ನು ಜನಾರ್ದನ್ ರೆಡ್ಡಿ ಮನೆ ಮುಂದೆ ಮನೆ ಒಳಗೆ ಹೋಗಿ ಅವ್ ಬ್ಯಾನರ್ ಕಟ್ಟೋದು ಎಲ್ಲ ಮಾಡ್ದ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಇದುವರೆಗೂ ಅವ್ರ ಮೇಲೆ ಏನ್ action? F I police complaint ಕೊಟ್ಟಿದ್ದೀರಿ ನಾವು. ನಾವು ಕೊಟ್ಟ ಕಂಪ್ಲೇಂಟು ಎಫ್ ಐ ಆರ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಕಂಪ್ಲೇಂಟು ಪಟಾಪಟ್ ಅಂತ ಎಫ್ ಐ ಆರ್ ಆಗಿದೆ. ಎ ಒನ್ ಆರೋಪಿ ಇದು.
ಸಿಂಪತಿ ಗಿಟ್ಟಿಸ್ಕೊತಿದ್ದಾರೆ ಸರ್ ತಾವು ಜಮೀರ್ ಅಹಮದ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.